ಅಲ್ಲಿ ಏನು ಹಳ್ಳಿ ಅಲ್ವಾ, ಯಾರು ಕಡ್ಡಿ ಕಟ್ಟಿದ್ರು?
ಮಾಧ್ಯಮಕ್ಕೆ ಯಾರು ಇಷ್ಟು ಚೆನ್ನಾಗಿ ಉತ್ತರ ಕೊಟ್ಟರು ನೋಡಿಲ್ಲ. ಈಗ ಇಂಗ್ಲೀಷು ಬಹಳ ಚೆನ್ನಾಗಿ ಫ್ಲೂಯೆಂಟ್, ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀವಿ. ಇಂಗ್ಲೀಷ್ ಕೇಳಕ್ಕೆ ಸೊಗಸು, ಫ್ಲೂಯೆಂಟ್.
ಆಮೇಲೆ ನಮ್ಮ ಊರಲ್ಲಿ
ಬ್ರಿಟಿಷ್ ಟೈಪ್.
ನಮ್ಮ ಮನೇಲಿ ಒಬ್ಬ ನಾನೇನು ಮಾಡ್ತೀನಿ, ಬಡದಿ ಬೇರೆ.
ವಾಯ್ಸ್
ಒಂದು ಮುಟ್ಟಿ ಇಬ್ಬರು ಸಾಯಿಸ್ಬಿಟ್ರು, ಇಲ್ಲೇ ಸಲೆ ತಗೊಂಡು ಸಾಯಿಸ್ಬಿಟ್ಟು ಅಂದ್ಬಿಟ್ಟೆ.
ಸಲಹೆ ಏನಿದ್ರು ಇಲ್ಲೇ ಇರ್ತೈತೆ.
ಸಾಹೇಬ್ರೆ, ನಿಮ್ಮ ಇಲಾಖೆ Kannada culture department S C S T ಕಲಾವಿದರುಗಳಿಗೆ ಏನಾದರೂ ವಿಶೇಷ ರೂಪ ಒಂದು ಕಾರ್ಯಕ್ರಮ ರೂಪಿಸಿ ದಯವಿಟ್ಟು ಯಾರು ಮಾಡಿ.
ಮಾಡಿದ್ದೀನಿ.
ಸರ್, ಇದು ಬೈಟ್ ಆದ್ಮೇಲೆ ಫೋರ್ ಟಿವಿ ಆನಿವರ್ಸರಿ.
ಮದುವೆ ಆದಾಗ ಇಪ್ಪತ್ತೈದು ವರ್ಷ ಇವತ್ತು ಆ ಥರ.
ನಾನು ಆ ಕಡೆ ಹೋಗ್ತೇನೆ ಇರಪ್ಪ.
ಇದನ್ನು ಖಂಡಿಸಬೇಕು. ಇದೊಂದು ಹೇಯ ಕೃತ್ಯ ಅಂತ ಹೇಳಿದರೆ it's not the question of government, civilian society must condemn this heinous crime.
Dasara ಪೂರ್ತಿ ಅವ್ಯವಸ್ಥೆ ಆಯಿತು ಅಂತ ಆರೋಪ ಮಾಡಿದ್ದಾರೆ.
ಈಗ ಪುಣ್ಯಾತ್ಮರೇ, ನೀವೇ ಬಡದ್ರಿ ಹೊಡೆದ್ರಿ ಹೊಡೆದ್ರಿ, ಏನ್ರಿ ದಸರಾ ಎಷ್ಟು ಚೆನ್ನಾಗೈತಿ ಇದು ಈ ಸರಿ. ಏನು ನಮ್ಮ ಭಾನು ಮುಷ್ತಾಕ್ ಅವ್ರು ಏನು ಸಂದೇಶ ಕೊಡೋದು, ನ್ಯಾಷನಲ್ ಯುನಿಟಿ ಮತ್ತು ಬಹುತ್ವದ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ, ನಮ್ಮ ಸೆಕ್ಯುಲರಿಸಮ್ ಬಗ್ಗೆ, ಡೆಮೋಕ್ರಸಿ ಬಗ್ಗೆ ಅಷ್ಟು ಹೇಳಿ ಇಡೀ ಜನ ಕಿಕ್ಕಿರಿದು ತುಂಬಿದ್ರು. ಎಲ್ಲೂ ಒಂದು ಸಣ್ಣ ಘಟನೆ ನಡೆದಿಲ್ಲ, ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ರಾಜಕೀಯವಾಗಿ ಮಾತಾಡೋದ್ರೆ I have no objection. ಆದರೆ ಒಂದು ಜನ ನಾಡ ಹಬ್ಬವಾಗಿ, ಸಾಂಸ್ಕೃತಿಕ ಆಚರಣೆಯಾಗಿ ಇಡೀ ದೇಶದ ಜನರೆಲ್ಲ ಒಂದೇ ಅಂತಕ್ಕ ಸಂದೇಶ ಕಳಿಸಿದ್ವಲ್ಲ. ನೀವು ನೋಡಿ, ಇನ್ನೂ ವಿದ್ಯುತ್ ಶಕ್ತಿ ಇದೆ, ಲೈಟಿಂಗು ಪ್ರತಿಯೊಂದರಲ್ಲೂ ಒಂದು ಸಾಮಾಜಿಕ ಸಂದೇಶ ಇದೆ, ಡೆಮೊಕ್ರೆಟಿಕ್ ಮೆಸೇಜ್ ಇದೆ, ಕಾನ್ಸ್ಟಿಟ್ಯೂಷನಲ್ ಮೆಸೇಜ್ ಇದೆ, ಇನ್ನು ಫ್ರೀಡಮ್ ಮೂವ್ಮೆಂಟ್ ಇದೆ.
ಲೈಟಿಂಗ್.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಡ್ಮಿನಿಸ್ಟ್ರೇಷನ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಡ್ ಮಾಡರ್ನ್ ಮೈಸೂರು, ಈ ಥರ ಎಲ್ಲ ಸಂದೇಶಗಳನ್ನು ಕೊಡ್ತೇವೆ. ನಮ್ಮ ಟ್ಯಾಬ್ಲೋಗಳು ನೋಡಿ, what a big social and historical cultural message. ಆ ಥರ ಬಹುತೇಕ ನನಗೆ ಗೊತ್ತಿದ್ದಂಗೆ ಈ ಸಾರಿ ಆದಂಥ ದಸರಾ ಯಾವ ಕಾಲದಲ್ಲೂ ಆಗಿಲ್ಲ. ಬಟ್ ರಾಜಕೀಯವಾಗಿ ಆ ಥರ ಮಾತಾಡ್ತೀವಿ ಅಂದರೆ it's unfortunate.
Yes sir.
Sir, ಈಗ ಹೈಕಮಾಂಡ್ ತನ್ನ ವಿವೇಚನೆ ಬಳಸಿ ನಾಯಕತ್ವ ಬದಲಾವಣೆ ಅಂತ ಹೇಳಿದ್ರೆ ದಲಿತ ನಾಯಕರು ಸಿದ್ಧರಿದ್ದೀರಾ?
There is no ifs and buts question now.
Okay sir.
It's only high command.
ನವೆಂಬರ್ನಲ್ಲಿ.
Whenever they feel like taking a decision, that is final. Right now, such uh, things is not going to happen.
Sir.
Siddaramaiah will continue as chief minister.
ಸದ್ಯಕ್ಕೇನು ಬದಲಾವಣೆ ಇಲ್ಲ ಅಂತೀರಾಗ?
Sir, ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಇತ್ತೀಚೆಗೆ ಸಿಎಂ ಅವರಿಂದ ಅಂತರ ಕಾಯ್ದುಕೊಳ್ತಾ ಇದಾರಲ್ಲ ಸರ್? ದಸರಾ ಉದ್ಘಾಟನೆಗೂ ಬರಲಿಲ್ಲ, ವಿಧಾನಸೌಧದಲ್ಲಿ ಪ್ರಮುಖ ಕಾರ್ಯಕ್ರಮಗಳಿಗೆ ಆಬ್ಸೆಂಟ್ ಆಗ್ತಿದ್ದಾರೆ.
ವಾಲ್ಮೀಕಿ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ, ಈ ತರ ಪ್ರಮುಖ.
ನಿನ್ನೆ ನಾವೆಲ್ಲ ಒಟ್ಟಿಗೆ ಇದ್ವಲ್ಲ ನೀರಾವರಿ ಇದರಲ್ಲಿ ಎಲ್ಲ ನಾವು ಒಟ್ಟಿಗೆ ಇದ್ವಿ, ಕ್ಯಾಬಿನೆಟ್ಲಿ ಒಟ್ಟಿಗೆ ಇದ್ವಿ, ದಸರಾ ಒಟ್ಟಿಗೆ ಉದ್ಘಾಟನೆ ಮಾಡಿದ್ವಿ, ಎಲ್ಲ ಒಟ್ಟಿಗೆ ಇದ್ದೀವಲ್ಲ.
ಅಂದ್ರೆ ಅವ್ರದ್ದು ಇಲಾಖೆ.
ಅವರು ಆ ಸಂದರ್ಭದಲ್ಲಿ ಎಲ್ಲೆಲ್ಲ ಬೇರೆ ಕಾರ್ಯಕ್ರಮ ಹೋಗ್ತವೆ, ಅವ್ರು ಒಂದೇ ಅಂತ ಮುಗಿಸ್ಕೊಂಡು
ಅಲ್ಲಲ್ಲ, ಮೇಜರ್ ಕಾರ್ಯಕ್ರಮ
ಬೆಂಗಳೂರಲ್ಲೇ ಇದ್ದು ಬರ್ಲಿಲ್ವಲ್ಲ
ಅಂತ ಅಂತರ ಕಾಯ್ದುಕೊಳ್ತಾ
ಸರ್, ಈಗ
ಸರ್?
ಇದ್ದಾರೆ ಅನ್ನೋ ಒಂದು.
ಮೇಜರ್ ಕಾರ್ಯಕ್ರಮ ಒಂದು ವೈಮಾನಿಕ ಸಮೀಕ್ಷೆ ಆಯ್ತು. ಅಷ್ಟು ಫ್ಲಡ್ ಆಗಿ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿದಾಗ್ಲೂ ಇವ್ರು ಹೋಗ್ಲಿಲ್ಲ.
ಆ ಸಂದರ್ಭದಲ್ಲಿ
ಇವರು ಜಲಸಂಪನ್ಮೂಲ
ದಸರಾ ಇಲ್ಲ ಸರ್, ಬೆಂಗಳೂರು ಗುಂಡಿ
ಆ
ಸಚಿವರು.
ಪರಿಶೀಲನೆ ಆಗಲಿ,
ಆ ಸಂದರ್ಭದಲ್ಲಿ
ಬೆಂಗಳೂರಲ್ಲಿ ಸಿಟಿ ರೌಂಡ್ಸ್ ಇದು ಇವರು ಅಭಿವೃದ್ಧಿ ಸಚಿವರಾಗಿ ಅವ್ರ ಜೊತೆಗೆ ಹೋಗ್ಲಿಲ್ಲ.
ಮಾಡ್ತಾ ಇದ್ದಾರಲ್ಲ, ಡಿ ಸಿ ಎಮ್ ಮಾಡ್ತಾ ಇದ್ದಾರೆ, ಸಿ ಎಂ ಮಾಡ್ತಾರೆ, ಒಟ್ಟಿಗೂ ಮಾಡ್ತಾ ಇದ್ದಾರೆ, ಪ್ರತ್ಯೇಕವಾಗೂ ಮಾಡ್ತಾ ಇದ್ದಾರೆ.
ಅಲ್ಲಿ ಇಬ್ಬರ ಮಧ್ಯೆ ಅಂತರ ಇದೆ ಅನ್ನೋದು.
ಕೆಲವರು ಯಾವುದೋ ಒಂದು ಹಾಡು ಬರ್ತದೆ ನನಗೂ.